ನರಸಿಂಹವ್ರೆ ಹಾಯ್ ಮಾಡಿ. ಬಿಟ್ಟು ಬಾಬು ಬರ್ತಡೇ ಬಾಯ್ ಇವನು. ಹಾಯ್. ಅಭಿಷೇಕ
ಅಭಿಷೇಕ್ ಅಲ್ಲ,
ಹೋಗ್ತಾ ಇದೀವಿ ಬಿಟ್ಟು ನಾವು
ಶಾಮಿ.
ಶಾಮಿಗೆಲ್ಲ ಆಶ್ರಮಕ್ಕೆ ಹೋಗಿ ಬಿಟ್ಟು ಪಾಪಾಗೆ ಕೇಕ್ ಕಟ್ ಮಾಡಿಸಿ ಅಲ್ಲಿರೋರ್ಗೆಲ್ಲ ಮಮ್ಮು ಹಾಕ್ಸಕ್ ಹೋಗ್ತಾ ಇರೋದು. ನಾಮ್ ನಾಮ್ ಗುಡ್. ಓಕೆ, ಅಲ್ಲೋಗಿ ವಿಡಿಯೋ ಮಾಡ್ತೀವಿ. ಬಾಯ್ ಬಾಯ್.
ಬಾಯ್ ಬಾಯ್.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಮೊದಲು ನೋಡಿ ಸ್ವಲ್ಪ ಗೊತ್ತಾಗಿರ್ಬೋದು, ಇವತ್ತು ಬಿಟ್ಟು ಮತ್ತು ಬಾಬುದು ಇಬ್ಬರದು ಬರ್ತಡೇ ಇದೆ. ಇದು ಆಗಸ್ಟ್ ನಾಲ್ಕನೇ ತಾರೀಕು ವಿಡಿಯೋ. ಇದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಮಗಂದು ಮತ್ತು ನನ್ನ ಹಸ್ಬೆಂಡದ್ದು ಇಬ್ಬರದು ಒಂದೇ ದಿನ ಬರ್ತಡೇ ಇದೆ. ಒಂದೇ ಸಲ ಸೆಲೆಬ್ರೇಟ್ ಮಾಡ್ತೀವಿ ಇಬ್ಬರದು. ಮತ್ತು ನಾವು ಬರ್ತಡೇ ಮೊದಲಿಂದಾನು ಎಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನಾವು ಎಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತೀವಿ ಬಿಟ್ಟುದು ಮೊದಲನೇ ವರ್ಷದಿಂದ ಅಂತ ಹೇಳಿದ್ರೆ, ಕನಕಪುರದ ಹತ್ರ ಒಂದು ಆಶ್ರಮ ಇದೆ. ಆ ಆಶ್ರಮದಲ್ಲಿ ಬಿಟ್ಟುದು ಮತ್ತು ಬಾಬುದು ಬರ್ತಡೇ ಇಬ್ಬರದು ಅಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಇದು ನೋಡಿ ಮೊದಲನೇ ವರ್ಷದ ಬರ್ತಡೇ ಇದು. ಈಗ ಬಿಟ್ಟುಗೆ ಫೋರ್ ಕಂಪ್ಲೀಟ್ ಆಗಿ ಫೈವ್ ಇಯರ್ಸಿಗೆ ಬಿದ್ದಿದೆ. ಮೊನ್ನೆ ತಾನೇ ಬರ್ತಡೇ ಆಯಿತು, ಫೋರ್ ಕಂಪ್ಲೀಟ್ ಆಗಿ ಫೈವ್ ಬಿದ್ದಿದೆ. ಮೊದಲನೇ ವರ್ಷದಿಂದಾನೂ ನಾವು ಆಶ್ರಮದಲ್ಲೇ ಬರ್ತಡೇ ಮಾಡ್ಕೊಂಡು ಬಂದಿರೋದು. ಇವಾಗ್ಲೂ ಅಲ್ಲೇ ಮುಂದುವರಿಸ್ತಿದ್ದೀವಿ. ನಾವು ಮೊದಲನೇ ವರ್ಷ ಫುಲ್ ಗ್ರ್ಯಾಂಡಾಗಿ ಮಾಡೋಣ, ಒಂದು ನಾನ್ ವೆಜ್ ಅಡುಗೆ ಎಲ್ಲ ಮಾಡಿ ಫುಲ್ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಒಂದ್ಸಲಿ ಯೋಚನೆ ಮಾಡಿದ್ವಿ ಎಲ್ಲ ಕೂತ್ಕೊಂಡು, ಮತ್ತೆ ಬಾಬು ಅವರೆಲ್ಲ ಹೇಳಿದ್ರು ಸುಮ್ಮನೆ ಗ್ರ್ಯಾಂಡಾಗಿ ಮಾಡಿ ದುಡ್ಡು ವೇಸ್ಟ್ ಮಾಡಿ ಸುಮ್ಮನೆ ಅವ್ರು ಇವರು ಕರೆದ್ರೂ ಅದು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಊಟದಲ್ಲಿ ಉಪ್ಪು ಕಮ್ಮಿ ಇತ್ತು, ಅದು ಕಮ್ಮಿ ಇತ್ತು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಅಂತೇಳಿ ಯೋಚನೆ ಮಾಡಿ ಒಂದು ಆಶ್ರಮದಲ್ಲಿ ಹಾಕೋಣ ಅಂತ ಡಿಸೈಡ್ ಮಾಡಿಕೊಂಡು ಮೊದಲನೇ ವರ್ಷದಿಂದ ಅಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಇದಕ್ಕೆ ನೀವೇನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ನಮಗೆ ಇದೇ ಸರಿ ಅಂತ ಅನ್ನಿಸ್ತು.
Come ಬಿಟ್ಟು, come here, come here.
ಒಂದು ಟೈಮ್ ನಾವು ಮಧ್ಯಾಹ್ನ ಒಂದು time ಅಡುಗೆ ಮಾಡಿಸಿ ಹಾಕಿಸ್ತೀವಿ.
No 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 no, ಬನ್ನಿ ಬನ್ನಿ ಒಳಗೆ ಒಳಗೆ ಬನ್ನಿ.
ಮತ್ತು ಕೇಕು, ಬಿಸ್ಕೆಟು, ಬನಾನಾ ಅದೆಲ್ಲ ಎಕ್ಸ್ಟ್ರಾ ಸ್ವಲ್ಪ ತಗೊಂಡೋಗಿ ಕೊಡ್ತೀವಿ.
ಅಲ್ಲಿ ಬಿಸ್ಕೆಟು ಬೇಡವಾ? ಕೇಕ್ ಬೇಡವಾ ನಿಂಗೆ?
ಮತ್ತು ಅಲ್ಲಿ ಕರ್ಕೊಂಡೋಗಿ ಕೇಕ್ ಮಾಡಿಸ್ ಕೇಕ್ ಕಟ್ ಮಾಡಿಸೋ ಖುಷಿ ಇದೆಯಲ್ಲ, ನಿಜವಾಗ್ಲೂ ಎಲ್ಲೂ ಸಿಗಲ್ಲ. ನಾವೆಷ್ಟು ಗ್ರ್ಯಾಂಡಾಗಿ ಮಾಡಿದ್ರೂ ಸಿಗಲ್ಲ. ಅವ್ರು ವಿಶ್ ಮಾಡ್ತಾರಲ್ಲ, ಎಷ್ಟು ಚೆನ್ನಾಗಿ ವಿಶ್ ಮಾಡ್ತಾರೆ.
ನಿಜವಾಗ್ಲೂ ನೀವು ಒಂದು ಸಲ ಹೋಗಿ ಆಶ್ರಮದಲ್ಲಿ ಯಾವ್ದಾದ್ರು ವೃದ್ಧಾಶ್ರಮ, ಚಿಕ್ಕ ಮಕ್ಕಳದು ಯಾವ್ದಾದ್ರು ಎಲ್ಲಿರುತ್ತೆ ನೋಡಿ, ಅಲ್ಲೋಗಿ ಒಂದು ಸಲ ಸೆಲೆಬ್ರೇಟ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅವ್ರ ಖುಷಿ, ಅವ್ರು ವಿಶ್ ಮಾಡೋದು ಅದೆಲ್ಲ ನೋಡಿ. ಹೌದು, ನಾವು ಸುಮ್ನೆ ದುಡ್ಡು ವೇಸ್ಟ್ ಮಾಡೋ ಬದಲು ಈಚೆ ಅವ್ರಿಗಾದ್ರೂ ಒಂದ್ ಟೈಮ್ ಊಟ ಹಾಕ್ಸೋಣ, ಅವ್ರ ಖುಷಿ ನೋಡಿನೇ ನಮಗನ್ಸುತ್ತೆ. ನೀವು ಒಂದ್ಸಲಿ ಇದನ್ನ ಟ್ರೈ ಮಾಡಿ ನೋಡಿ. ಎಲ್ಲ ಇರೋರ್ಗೆನೆ ಕರ್ದಿ ಕರ್ದಿ ಊಟ ಹಾಕೋ ಬದಲು ಇವರು ಇಂಥ ಮಕ್ಳಿಗೆ, ವೃದ್ಧರಿಗೆ ಒಂದು ಸಲಿ ನೀವು ಆಶ್ರಮಗಳಲ್ಲಿ ಮಾಡಿ ನೋಡಿ, ನಿಮಗೆ ಅನ್ಸುತ್ತೆ ಹೌದು ನಿಜ ಅಲ್ವಾ, ಇವ್ರ ಖುಷಿ ಮುಂದೆ ಏನೂ ಇಲ್ಲ ಅಂತ ಹೇಳಿ. ಮತ್ತೆ ತುಂಬಾ ಖುಷಿಯಾಗಿ ವಿಶ್ ಮಾಡ್ತಾರೆ ಅವರು. ಅವ್ರ ವಿಶ್ ಕೇಳಿನೇ ನಮಗ್ ತುಂಬಾ ಖುಷಿ ಆಗುತ್ತೆ. ಮತ್ತೆ ಇದು ಮೂರನೇ ವರ್ಷದ್ದು, ಹಿಂದೆ ನೋಡಿದ್ದು ಎರಡನೇ ವರ್ಷದ್ದು, ಇದು ಮೂರನೇ ವರ್ಷದ ವಿಡಿಯೋ. ನಾವು ಪ್ರತಿ ವರ್ಷನೂ ಹನಿ ಕೇಕೆ ತಗೊಂಡೋಗೋದು. ಯಾಕೆ ಅಂತ ಹೇಳಿದ್ರೆ ಜಾಸ್ತಿ ಕ್ರೀಮ್ ಇರೋದು ಕೊಡಬಾರ್ದು ಅಂತ ಹೇಳಿದ್ದಾರೆ. ಮತ್ತೆ ನಾವು ಹೊರಗಿಂದನೂ ಏನು ತಗೊಂಡು ಹೋಗ್ಬಾರ್ದು, ಅಲ್ಲೇ ಅಡ್ಗೆ ಯಾವ್ಯಾವ್ದು ಬೇಕು ಅಂತ ಹೇಳಿದ್ರೆ ಅವರೇ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ. ನಾವು ಹೋಗಿ ಕ ಕೇಕ್ ಕಟ್ ಮಾಡಿ ಬರೋದು ಅಷ್ಟೇ. ಮತ್ತೆ ತುಂಬ ಕ್ರೀಮ್ ಇರೋದು ಅದೆಲ್ಲ ಅವರು ಕೊಡ್ಸಲ್ಲ, ಸ್ವಲ್ಪ ಕಮ್ಮಿ ಕ್ರೀಮ್ ಇರೋದು ಕೇಕ್ ತಗೊಂಡು ಹೋಗ್ಬೇಕು. ಅದಕ್ಕೆ ಹನಿ ಕೇಕೆ ತಗೊಂಡು ಹೋಗ್ತೀವಿ. ಮತ್ತೆ ನೀವೆಲ್ಲ ಅನ್ಕೋಬೇಡಿ ಇವಳು ತೋರ್ಸಕ್ಕೆ ಅಂತ ವಿಡಿಯೋ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ. ನಾನು ಇದು ಮೊದ್ಲಿಂದ ಬಿಟ್ಟು ನೆನಪಿಗಿರ್ಲಿ ಅಂತ ಹೇಳಿ ಮೊದಲನೇ ವರ್ಷದಿಂದನೂ ಇಟ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ ವಿಡಿಯೋಸು. ಮತ್ತೆ ತೋರ್ಸ್ಕೊಳ್ಳೋದು ಅಂತ ಏನಿಲ್ಲ, ಇದ್ರಲ್ಲಿ ತೋರ್ಸ್ಕೋಬೇಕು ಅಂತ ನಿಜವಾಗ್ಲೂ ಇಲ್ಲ. ಏನಂತ ಹೇಳಿದ್ರೆ ನಿಮ್ಗೂನು ಈ ವಿಡಿಯೋ ನೋಡಿ ಇನ್ಸ್ಪಿರೇಷನ್ ಆಗ್ಬೋದು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಮತ್ತೆ ಇಂಥ ಮಕ್ಳು ವೃದ್ಧರು ಅವ್ರಿಗೆ ಹಾಕ್ಬೇಕು ಅಲ್ವಾ, ನಾವು ಇರೋರಿಗೇನೆ ಕರ್ದಿ ಕರ್ದಿ ಅಡ್ಗೆ ಊಟ ಎಲ್ಲ ಚೆನ್ನ ಚೆನ್ನಾಗಿ ಮಾಡಿ ಹಾಕ್ಸೋ ಬದಲು ಇಂಥ ಮಕ್ಳಿಗೆಲ್ಲ ಹಾಕ್ಸಿದ್ರೆ ಅವ್ರಿಗೂ ಖುಷಿ, ಮತ್ತೆ ಅವ್ರು ಮನಸ್ಫೂರ್ತಿಯಾಗಿ ವಿಶ್ ಮಾಡ್ತಾರೆ ಅಲ್ವಾ. ಅದಕ್ಕೆ ನಿಮಗೆ ಇನ್ಸ್ಪಿರೇಷನ್ ಆಗ್ಬೋದು ಅಂತ ಹೇಳಿ ಈ ವಿಡಿಯೋ ಹಾಕ್ತಾ ಇದ್ದೀನಿ ಹೊರತು ತೋರ್ಸ್ಕೊಳಕ್ಕೆ ಅಂತ ನಿಜವಾಗ್ಲೂ ಹಾಕ್ತಾ ಇಲ್ಲ. ಮತ್ತೆ ತೋರ್ಸ್ಕೊಳಕ್ಕೆ ಅಂತ ಅನ್ಕೋಬೇಡಿ ಯಾರೂನು. ಇದು ಮೂರನೇ ವರ್ಷದ್ದು ಬರ್ತಡೇ. ಅವ್ರು ವಿಶ್ ಮಾಡೋದು ಕೇಳಿಸ್ಕೊಳ್ಳಿ ನೀವು, ಎಷ್ಟು ಚೆನ್ನಾಗಿ ವಿಶ್ ಮಾಡ್ತಾರೆ ಅಂತ. ಮತ್ತೆ ನಮ್ ಖುಷಿಗೆ ಅಂತ ಈಚೆನೂ ನೀವು ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ, ಅದು ನಿಮ್ಮ ಇಷ್ಟ. ನನಗೇನ್ ಅನ್ಸಿದೆ ನಾನು ಅದನ್ನ ಹೇಳಿದ್ದೀನಿ, ನೀವು ಇದೇ ಥರ ಮಾಡಬೇಕು ಅಂತ ಏನಿಲ್ಲ. ನಾನ್ ನಾವ್ ಹೇಗ್ ಮಾಡ್ತೀವಿ ಮತ್ತೆ ನನಗ್ ಹೇಗ್ ಅನ್ಸಿದೆ ಅಂತ ನಾನ್ ಹೇಳಿದ್ದೀನಿ ಅಷ್ಟೇ. ಮತ್ತೆ ಇದೆಲ್ಲ ಮಾಡಿ ಲಾಸ್ಟಲ್ಲಿ ಎಲ್ಲ ಊಟ ಮಾಡ್ಕೊಂಡೇ ಹೋಗ್ತೀವಿ ನಾವೂನು ಅಲ್ಲೇನೆ. ಮತ್ತೆ ಇದು ನಾಲ್ಕನೇ ವರ್ಷದ್ದು ಬರ್ತಡೇ, ಇದು ಈ ಸಲ ಮಾಡಿದ್ದು.
ಈ ಆಶ್ರಮ ಕನಕಪುರ ಜೈನ್ ಕಾಲೇಜ್ ಇದೆಯಲ್ಲ, ಅದ್ರ ಪಕ್ಕನೇ ಇದೆ. ಮತ್ತೆ ಇನ್ನ ಏನಂತ ಹೇಳಿದ್ರೆ, ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿ, ಬರ್ತಡೇ, ನನ್ನ ಬರ್ತಡೇ ಬಿಟ್ಟುದು ಮತ್ತೆ ನನ್ನ ಹಸ್ಬೆಂಡದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ಸೇರಿ ಆಗಸ್ಟಲ್ಲೇ ಇರೋದು. ಬೇರೆ ತಿಂಗಳಲ್ಲಿ ಯಾವುದು ಸೆಲೆಬ್ರೇಟ್ ಮಾಡೋದೇ ಇಲ್ಲ ನಮ್ಮದು ಆಗಸ್ಟಲ್ಲೇ.
ಪಾಪು ಪುಟ್ಟು,
ಅದಕ್ಕೆ ನಾವು ಆಗಸ್ಟಲ್ಲಿ ಒಂದು ದಿನ ಬಂದು ಆಶ್ರಮದಲ್ಲಿ ಈ ಥರ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ತೀವಿ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ನಿಮ್ದೆಲ್ಲ ಹೀಗೆ ಇದೆಯಾ ಅಂತ ಕಮೆಂಟ್ ಮಾಡಿ. ನಮ್ದಂತೂ ಆಗಸ್ಟ್ ಬಂತು ಅಂದ್ರೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಇನ್ನು ಫುಲ್ ವರ್ಷ ನಮ್ಮದು ಸೆಲೆಬ್ರೇಟ್ ಮಾಡೋದು ಏನೂ ಇರಲ್ಲ, ಆಗಸ್ಟಲ್ಲಿ ಮಾತ್ರ ಫುಲ್ ತಿಂಗಳು ನಮ್ಮದೇ ಅದು. ಆಗಸ್ಟ್ ಫೋರ್ತು ಬಿಟ್ಟುದು ಮತ್ತು ಬಾಬುದು ಇಬ್ಬರದು ಒಂದೇ ದಿನ ಬರ್ತಡೇ. ಮತ್ತು August seventeenth wedding anniversary, August twenty seventh ನಂದು ಬರ್ತಡೇ. ಇನ್ನು ಏನಿದೆ ಅಷ್ಟೇ ಅಲ್ವಾ, ಅಷ್ಟೆಲ್ಲ ಆಗಸ್ಟಲ್ಲೇ ಇದೆ ನಮ್ಮದು.
ಏ ಮಕ್ಕಳೇ,
ಅದಕ್ಕೆ ಒಂದು ದಿನ ಈ ಥರ ಬಂದು ಸೆಲೆಬ್ರೇಟ್ ಮಾಡಿಕೊಂಡು ಖುಷಿಯಾಗಿ ಹೋಗ್ತೀವಿ. ನಿಮ್ದೆಲ್ಲ ಮನೆಯವ್ರದ್ದೆಲ್ಲ ಒಂದೇ ತಿಂಗಳಲ್ಲಿ ಎಲ್ಲ ಇದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ದಂತೂ lucky month is August month ಅಂತ ನಮಗನ್ಸುತ್ತೆ. ಏನು ಕೆಲಸ ಇದ್ರೂ ನಮ್ದು ಆಗಸ್ಟಲ್ಲೇ ಜಾಸ್ತಿ ಆಗೋದು.
ಅವ್ರಿಗೆ ಅವ್ರ ಪುತ್ರ ಕೃತ್ವಿಕ್ ಅಂತ ನಾಲ್ಕು ವಸಂತಗಳನ್ನ ಪೂರೈಸಿ ಕೇಳಿಸ್ಕೊಳ್ರ, ನಾಲ್ಕು ವಸಂತಗಳನ್ನ ಪೂರೈಸಿ ಐದನೇ ವಸಂತಕ್ಕೆ ಕಾಲಿಟ್ಟಾರೆ. ಹಾಗಾಗಿ ಮೊದಲನೇ ವರ್ಷದಿಂದ ಕೂಡ ನಮ್ಮಲ್ಲೇ ನಿಮ್ ನಮ್ಗಳ ಜೊತೆಲೆ ಬರ್ತಡೇನ ಆಚರಣೆ ಮಾಡ್ತಾವ್ರೆ ಅವ್ರ ತಂದೆ ತಾಯಿಗಳು, ಜೊತೆಗೆ ಅವ್ರ ಕುಟುಂಬ ವರ್ಗದವ್ರು ಎಲ್ಲರೂ, ಅಜ್ಜಿ ತಾತ, ಅವ್ರ ಸಂಬಂಧಿಕರ ಜೊತೆಗೆ ಅವ್ರ ಸ್ನೇಹಿತ ಬಳಗ ಎಲ್ಲರೂ ಕೂಡ ಬಂದವ್ರೆ. ಇವತ್ತು ಪೃಥ್ವಿಗೆ ಭಗವಂತ ಐಶ್ವರ್ಯ, ಆರೋಗ್ಯ, ಆಯುಷ್. ಅಲ್ಲ, ನೀವು ತೊಂದರೆ ಇಲ್ಲ, ಕೇಳ್ಕೊಳ್ಳಿ, ಒಂಚೂರು ಸೈಲೆಂಟ್ ಆಗಿದೆ, ಅವ್ರು ಕೇಳಿಸ್ಕೊಳ್ಳಿ ಮಕ್ಕಳೇ, ಆಯ್ತಾ? ಪೃಥ್ವಿಗೆ ಭಗವಂತ ಐಶ್ವರ್ಯ, ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ. ಅವ್ರ ತಂದೆಯವರು ಸರ್ಕಾರಿ ನೌಕರರು ಇರುವಂಥವ್ರು. ಅವ್ರ ತಂದೆಯವ್ರಿಗೆ ಅವ್ರ ತಂದೆಯವ್ರಿಗೂ ಅಷ್ಟೇ ಭಗವಂತ ಐಶ್ವರ್ಯ, ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ. ಜೊತೆಗೆ ಅವ್ರ ತಂದೆ ಮಾಡ್ತಕ್ಕಂಥ ಕೆಲಸದಲ್ಲಿ ಏಳಿಗೆಯನ್ನು ಕಾಣಲಿ, ಸರ್ಕಾರಿ ನೌಕರರು ತುಂಬ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳಿ ನಮ್ಮ ಭಗವಂತನ ಹತ್ರ ಪ್ರೇಯರ್ ಮಾಡೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ನಿಜವಾಗೂ ಪ್ರೇಯರ್ ಮಾಡಿದ್ರೆ ಭಗವಂತನೇ ಇಳಿದು ಬಂದು ಆಶೀರ್ವಾದ ಮಾಡ್ದಂಗೆ ಇರ್ತದೆ ಇವೆಲ್ಲ. ಹಂಗಾಗಿ ಆ ಕೃತ್ವಿಕೆ ಮತ್ತೆ ಅವ್ರ ತಂದೆದು ಕೂಡ ಇವತ್ತು ಬರ್ತಡೆ, ಬಾಬು ಸರ್ ಅಂತ ಹೇಳಿ ಅವ್ರದ್ದು ಬರ್ತಡೆ, ಅವ್ರಿಗೂ ಕೂಡ ನಾವು ವಿಶೇಷ ತಿಳಿಸೋಣ. ಜೊತೆಗೆ ಬಂದಿರತಕ್ಕಂಥ ಎಲ್ಲರೂ ಕೂಡ ಅವರ ಬಂಧು ಬಳಗ ಏನಿದ್ದಾರೆ ಅವ್ರಿಗೂ ಕೂಡ ಭಗವಂತ ಐಶ್ವರ್ಯ, ಆರೋಗ್ಯ, ಆಯುಷು, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ. ಜೊತೆಗೆ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಏಳಿಗೆಯನ್ನ ಕಾಣಲಿ, ಯಶಸ್ಸನ್ನ ಕಾಣಲಿ. ಅವಾಗ ಮಾತ್ರ ಬರ್ತಾರಲ್ಲ, ಅವ್ರು ಚೆನ್ನಾಗಿರ್ತಾರೆ ನಮ್ಮನ್ನೆಲ್ಲ ಬಂದು ನೋಡೋದು. ಹಂಗಾಗಿ ಭಗವಂತ ಅವ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊಳ್ಳೋಣ. ಫಸ್ಟ್ ಕೃತ್ವಿಕ್ಗೆ ಬರ್ತಡೇ ವಿಶ್ ಮಾಡ್ಬೋದು.
ಫಸ್ಟು ಕೃತ್ವಿಕ್ ಹೇಳ್ಬೇಕೆಲ್ರು ಸರ್, ಕೃತ್ವಿಕ್ ಕೃತ್ವಿಕ್ ಎಲ್ರು ಹೇಳ್ಬೇಕು.
ಕೃತ್ವಿಕ್, ಕೃತ್ವಿಕ್ ಕೃತ್ವಿಕ್ ಹಾ ಹೇಳ್ರ ಎಲ್ಲ
We wish you happy birthday, happy birthday, To Kruthvik. We wish you happy birthday, happy birthday to Kruthvik. We wish you happy birthday, happy birthday to Kruthvik.
ಮಂಜ ಅವ್ರ ತಂದೆದು ಹಾ, ಅವ್ರು ಹೇಳಿ.
Babu sir, ಈಗ ಅವ್ರ ಅವ್ರ ಹೆಸರು ಹೇಳ್ಬೇಕು. We wish you happy birthday, happy birthday to Babu sir. We wish you happy birthday, happy birthday to Babu sir. We wish you happy birthday, happy birthday to Babu sir.
Cut ಮಾಡ್ರಿ.
Happy birthday.
ಹಾಯ್ ಮಾಡಿದ್ದೀನಿ.
ಮತ್ತು ಅಲ್ಲಿ ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿಕೊಂಡು ಬಂದು ಮನೇಲಿ ಬಿಟ್ಟುಗೆ ಕಾರ್ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಕಾರ್ ಕೇಕ್ ಮಾಡಿಸ್ತೀನಿ ಅಂತ ಅಭಿ ಕಾರ್ ಕೇಕ್ ಮಾಡಿಸ್ಕೊಂಡು ಬಂದು ರೆಡಿ ಮಾಡಿಟ್ಟಿದ್ದ. ಅಲ್ಲಿಂದ ಬಂದು ಈ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿ ನಿದ್ದೆ ಮಾಡಿದ್ವಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ please subscribe, like and share. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.